ನಿನ್ನೆ ದೆಹಲಿಯಲ್ಲಿ ಆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಕೂಡ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಹೈ ಅಲರ್ಟ್ ಆಗಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಿನ್ನೆನೇ ಮಾನ್ಯ D G and I G P ಅವರ ಆದೇಶದಂತೆ ಅವ್ರಿಗೆ ಕೂಡ ಎಲ್ಲರಿಗೆ ಅಲರ್ಟ್ ಮಾಡಿದ್ದೇವೆ. ನಿನ್ನೆಯಿಂದನೇ ನಾವು ಎಲ್ಲ ಕ್ರೌಡೆಡ್ ಪ್ಲೇಸಸಲ್ಲಿ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್, ಎಲ್ಲಿ ಜಾಸ್ತಿ ಜನ ಇರ್ತಾರೆ ಅಲ್ಲೆಲ್ಲ A S C anti sabotage checking ಕೂಡ ಆಗಿದೆ. ಜಿಲ್ಲಾದ್ಯಂತ ಎಲ್ಲ ಕಡೆ ಚೆಕ್ ಪೋಸ್ಟ್ಗಳನ್ನು ಕೂಡ ಹದಿನೆಂಟು ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೀವಿ. ನಿನ್ನೆನೇ ಎಲ್ಲ ಕಡೆ ಲಾಡ್ಜಸ್ಸು, ರೆಸ್ಟೋರೆಂಟ್ಸು, ಎನಿ ಸಸ್ಪೆಕ್ಟ್ಸು ಬೇರೆ ಥರದಕ್ಕೆ ಕೂಡ ನಾವು ಚೆಕ್ ಮಾಡಿದ್ದೀವಿ. ಅದಲ್ಲದೆ ಎಲ್ಲ ಕಡೆ ಪ್ಯಾಟ್ರೋಲಿಂಗು, ಗುಡ್ ಮಾರ್ನಿಂಗ್ ಬೀಟು, ಫುಟ್ ಪ್ಯಾಟ್ರೋಲಿಂಗ್ ಈವ್ನಿಂಗ್ದು ಕೂಡ ಜಾಸ್ತಿ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಯಾವುದೇ ಸಸ್ಪೆಕ್ಟ್ಸ್ ಇದ್ದರೆ, ಬೇರೆ ಥರದ ಎನಿ ಮೂಮೆಂಟ್ಸ್ ಇದ್ದರೆ ನಮ್ಮ ಗಮನಕ್ಕೆ ತರಲಿಕ್ಕೆ ಸಾರ್ವಜನಿಕರಲ್ಲಿ ಕೂಡ ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೀವಿ. ಮತ್ತೊಮ್ಮೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ.
ನಮ್ಮ ಮೆಟಲ್ ಡಿಟೆಕ್ಟರ್ನು ಸರಿಯಾಗಿ ವರ್ಕ್ ಮಾಡಿಸ್ತಾ ಇಲ್ಲ ಇಲ್ಲಿದ್ದು ರೈಲ್ವೆ ಸ್ಟೇಷನ್ ಆಗಲಿ.